ಇಳಿಯಲಿದ್ದಾರೆ ಗುರು ಶಿಷ್ಯ. ಇಂದು ಬೆಂಗಳೂರು ಉತ್ತರದಲ್ಲಿ ಸಿದ್ದು ದೇವೇಗೌಡ ಜಂಟಿ ಪ್ರಚಾರ ಮಾಡಲಿದ್ದು, ಮೈತ್ರಿ ಅಭ್ಯರ್ಥಿ ಕೃಷ್ಣ ಬೈರೇಗೌಡ ಪರ ಮತ ಯಾಚಿಸಲಿರುವ ದೋಸ್ತಿಗಳು. ಎಸ್, ಬೆಳಿಗ್ಗೆ ಕೆಆರ್ ಪುರಂನಲ್ಲಿ ಸಾರ್ವಜನಿಕ ಸಭೆ ನಡೆಸಿ ನಂತರ ಮಧ್ಯಾಹ್ನ ಮಲ್ಲೇಶ್ವರಂನ ಹಳ್ಳಿಕಟ್ಟೆ ಮೈದಾನ ಪ್ರಚಾರ ನಡೆಸಲಿದ್ದಾರೆ. ಸಂಜೆ ಪುಲಿಕೇಶಿ ನಗರದ ಫುಟ್ಬಾಲ್ ಗ್ರೌಂಡ್ನಲ್ಲಿ ಕ್ಯಾಂಪೇನ್ ನಡೆಸಿ ನಂತರ ರಾತ್ರಿ ಆರ್ಟಿ ನಗರದ ಎಚ್ಎಂಟಿ ಗ್ರೌಂಡ್ನಲ್ಲಿ ಪ್ರಚಾರ ಕಾರ್ಯಕ್ರಮ ನಡೆಸಲಿದ್ದಾರೆ. ಎಸ್, ಇವತ್ತು ಬೆಂಗಳೂರು ಉತ್ತರಕ್ಕೆ ಅಖಾಡಕ್ಕಿಳಿಯಲಿದ್ದಾರೆ ಗುರು ಶಿಷ್ಯರು. ಇಂದು ಬೆಂಗಳೂರು ಉತ್ತರದಲ್ಲಿ ಸಿದ್ದು ಮತ್ತು ದೇವೇಗೌಡರ ಜಂಟಿ ಪ್ರಚಾರ ನಡೆಸಲಿದ್ದು, ಮೈತ್ರಿ ಅಭ್ಯರ್ಥಿ ಪರ ಕೃಷ್ಣ ಬೈರೇಗೌಡರ ಪರ ಮತ ಯಾಚಿಸಲಿರುವ ಸಿದ್ದು ಮತ್ತು ದೇವೇಗೌಡರು. ಇನ್ನು ಬೆಳಿಗ್ಗೆ ಕೆಆರ್ ಪುರಂನಲ್ಲಿ ಸಾರ್ವಜನಿಕ ಸಭೆ ನಡೆಸಿ ನಂತರ ಮಧ್ಯಾಹ್ನ ಮಲ್ಲೇಶ್ವರಂನ ಹಳ್ಳಿಕಟ್ಟೆ ಮೈದಾನದಲ್ಲಿ ಪ್ರಚಾರ ಮಾಡಲಿದ್ದಾರೆ. ಜೊತೆಗೆ ಸಂಜೆ ಪುಲಿಕೇಶಿ ನಗರದ ಫುಟ್ಬಾಲ್ ಗ್ರೌಂಡ್ನಲ್ಲೂ ಕೂಡ ಕ್ಯಾಂಪೇನ್ ನಡೆಸಿ ನಂತರ ರಾತ್ರಿ ಆರ್ಟಿ ನಗರದ ಎಚ್ಎಂಟಿ ಗ್ರೌಂಡ್ನಲ್ಲಿ ಪ್ರಚಾರ ಕಾರ್ಯಕ್ರಮ ನಡೆಸಲಿದ್ದಾರೆ. ಎಸ್, ಇವತ್ತು ಬೆಂಗಳೂರು ಉತ್ತರಕ್ಕೆ ಸಿದ್ದು ಮತ್ತು ದೇವೇಗೌಡರು ಭೇಟಿ ನೀಡುತ್ತಿದ್ದಾರೆ. ಬೆಂಗಳೂರು ಉತ್ತರದಲ್ಲಿ ಸಿದ್ದು ಮತ್ತು ದೇವೇಗೌಡರು ಜಂಟಿ ಪ್ರಚಾರ ಕೂಡ ನಡೆಸಲಿದ್ದಾರೆ. ಓಕೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್, ಏನಂದ್ರೆ ಇವತ್ತು ಬೆಂಗಳೂರು ಉತ್ತರಕ್ಕೆ ಸಿದ್ದು ಮತ್ತು ದೇವೇಗೌಡರು ಭೇಟಿ ನೀಡ್ತಿದ್ದಾರೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಖಂಡಿತವಾಗ್ಲೂ ಕಾವ್ಯ, ಯಾಕೆಂದ್ರೆ ಇವತ್ತು ಈಗಾಗಲೇ congress ಮತ್ತೆ jds ಅಭ್ಯರ್ಥಿಗಳ ಪರವಾಗಿ ನಾವು ಇಬ್ಬರು ಕೂಡ ಜಂಟಿಯಾಗಿ ಪ್ರಚಾರವನ್ನ ಮಾಡ್ಬೇಕು. ಆಗ ಅಭ್ಯರ್ಥಿಗಳ ಗೆಲುವಿಗೆ ಮತ ಕೇಳೋದಕ್ಕೆ ಈಸಿ ಆಗತ್ತೆ. ಒಬ್ಬೊಬ್ಬರೇ ಹೋದ್ರೆ ಮತ್ತೆ congress ಕಾರ್ಯಕರ್ತರು congress ಪರವಾಗಿ jds ಅಭ್ಯರ್ಥಿಗೆ ಮತವನ್ನ ಹಾಕೋದಿಲ್ಲ, jds ಮತದಾರರು congress ಅಭ್ಯರ್ಥಿಗೆ ಮತವನ್ನ ಹಾಕೋದಿಲ್ಲ. ಇಬ್ರು ಜಾಯಿಂಟ್ ಆಗಿ ಹೋದ್ರೆ ಆಗ ಇಬ್ಬರು ಆ ಕಾರ್ಯಕರ್ತರು ಕೆಲಸವನ್ನು ಕೂಡ ಮಾಡ್ತಾರೆ, ನಾವು ಒಟ್ಟಾಗಿ ಇದ್ದೇವೆ ಅನ್ನೋದನ್ನು ಕೂಡ ಸಾರ್ತಾರೆ. ಜೊತೆಗೆ ಮತದಾರರನ್ನ ಮನಸೆಳೆದು ಅಭ್ಯರ್ಥಿಗೆ ಮತವನ್ನ ಹಾಕಿಸುವಲ್ಲಿ ಕೂಡ ಅವರು ಯಶಸ್ವಿ ಆಗ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಈಗ ಆ ದೇವೇಗೌಡರು ಮತ್ತೆ siddaramaiah ಎಲ್ಲ ಕಡೆಗಳಲ್ಲೂ ಕೂಡ ಅವರು ಪ್ರಚಾರಕ್ಕೆ ಮುಂದಾಗಿದ್ದಾರೆ. ಕಾವ್ಯ, ಈಗ ಇವತ್ತು ಬೆಂಗಳೂರು
ಓಕೆ, ಇನ್ನು ಇವತ್ತು ಎಲ್ಲೆಲ್ಲಿ ಪ್ರಚಾರ ಇವತ್ತು ಎಲ್ಲೆಲ್ಲಿ ಪ್ರಚಾರ ನಡೆಸಲಿದ್ದಾರೆ ಅಂತ?
ಇವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಪ್ರಚಾರವನ್ನ ಇಟ್ಕೊಂಡಿದ್ದಾರೆ. ಬೆಳಿಗ್ಗೆ ಕೆ ಆರ್ ಪುರಂ ಸಾರ್ವಜನಿಕ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಂತರದಲ್ಲಿ ಮಲ್ಲೇಶ್ವರಂ ನಲ್ಲಿ ಒಂದು ಹಳ್ಳಿಕಟ್ಟೆ ಮೈದಾನದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅಲ್ಲೂ ಕೂಡ congress ಮತ್ತೆ jds ಪರವಾಗಿ ಮತವನ್ನ ಯಾಚನೆ ಮಾಡಲಾಗಿದ್ದಾರೆ. ನಂತರ ಪುಲಕೇಶಿ ನಗರದಲ್ಲಿ ಸಂಜೆ ಬೃಹತ್ ಕಾರ್ಯಕ್ರಮವನ್ನ ಇಟ್ಕೊಳ್ಳಲಾಗಿದೆ. ಅಲ್ಲಿ ಮತದಾರರ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಇಬ್ರು ನಾಯಕರು ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಕೊನೆಯದಾಗಿ ಆರ್ ಟಿ ನಗರದ ಎಚ್ ಎಂ ಟಿ ಗ್ರೌಂಡ್ ನಲ್ಲಿ ಕೂಡ ರಾತ್ರಿ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಅಲ್ಲೂ ಕೂಡ ರಸ್ತೆ ರೋಡ್ ಶೋ ಮಾಡುವ ಮೂಲಕ congress ಅಭ್ಯರ್ಥಿ ಕೃಷ್ಣ ಬೈರೇಗೌಡರ ಪರವಾಗಿ ಮತವನ್ನ ಯಾಚನೆ ಮಾಡೋದಕ್ಕೆ ಆಗಿದ್ದಾರೆ.
ಧನ್ಯವಾದ ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಎಷ್ಟೇ ಬ್ಯುಸಿ ಇದ್ದರೂ, ಏನೇ ಕೆಲಸಗಳಿದ್ರು ಫಸ್ಟ್ ಹೋಗಿ ಎಲ್ಲರೂ ತಪ್ಪದೆ ಮತ ಚಲಾಯಿಸಿ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ.
ನಮ್ಮ ಸರ್ಕಾರ ನಮ್ಮ ಹಕ್ಕು. ಸೊ ಹಾಗಾಗಿ ಎಂ ಪಿ ಎಲೆಕ್ಷನ್ಸ್ ಬರ್ತಾ ಇದೆ, ನಾನು ವೋಟ್ ಮಾಡ್ತಾ ಇದ್ದೀನಿ, ನೀವು ಸಹ ವೋಟ್ ಮಾಡಿ ಈ ಒಂದು ಜವಾಬ್ದಾರಿನ ಸರಿಯಾಗಿ ನಿಭಾಯಿಸ್ಕೊಳ್ಳಿ. ಟಿ ವಿ ಫೈವ್ ಅಭಿಯಾನದಲ್ಲಿ ನಾನು ಸಹ ಕೈ ಜೋಡಿಸ್ತಾ ಇದ್ದೀನಿ, ನೀವು ಸಹ ಕೈ ಜೋಡಿಸಿ. ಎಲ್ರಿಗೂ ಒಳ್ಳೆಯದಾಗಲಿ.
ಮತ ಚಲಾಯಿಸಿ, ನಮ್ಮ ಮತ ನಮ್ಮ ಹಕ್ಕು. ಇದು ಟಿವಿ ಫೈವ್ ಕಳಕಳಿ.